ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಅಗದಿ ರುಚಿಯಾಗಿ ಮತ್ತು ಅಷ್ಟೇ ಈಸಿಯಾಗಿ ಮಾಡ್ಕೊಳ್ಳೋಂಥ ಒಂದು ಬೀನ್ಸ್ ಪಲ್ಯದ ರೆಸಿಪಿನ ತೋರಿಸ್ಲಿಕತ್ತೀನಿ. ಇದನ್ನೇನದ ಕುಕ್ಕರ್ನೊಳಗೆ ನೀವು 10 ನಿಮಿಷದೊಳಗೆ ಮಾಡ್ಕೋಬಹುದು. ಈಗ ಹಬ್ಬ ಹುಣ್ಣು ಇರೋದ್ರಿಂದ ನಾವು ಇದಕ್ಕೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕ್ಲಾರ್ದಂಗೆ ನೈವೇದ್ಯಕ್ಕೆ ಬರ್ತದೆ ಈ ಪಲ್ಯ, ಹಂಗೆ ಮಾಡ್ಕೋಬಹುದು ಮತ್ತು ಅಷ್ಟೇ ಟೇಸ್ಟ್ ಆಗ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ನೋಡ್ಕೊಂಬರೋಣ. ಇದು ನೋಡ್ರಿ, 1/4 ಕೆಜಿ ಬೀನ್ಸ್ ಏನದ ನಾ ಮೊದ್ಲಿಗೆ ಸ್ವಚ್ಛಗೆ ತೊಳ್ಕೊಂಡು ಮತ್ತು ಸಣ್ಣಗೇನದ ಇಲ್ಲಿ ಹೆಚ್ಚಿಟ್ಕೊಂಡಿನಿ. ಈಗ ಇದನ್ನೇನದ ಒಗ್ಗರಣೆಗೆ ಹಾಕೋಣ. ಇಲ್ಲಿ ನೋಡ್ರಿ, ನಾನು ಗ್ಯಾಸ್ ಹೊತ್ತಿಸಿ ಕುಕ್ಕರ್ ಇಟ್ಕೊಂಡಿನಿ. ಇದಕ್ಕೇನದ 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೋಣ. ಇದಕ್ಕೆ 1 ಚಮಚ ಏನದ ಸಾಸಿವೆ ಹಾಕೊಳ್ತೀನಿ. 1 ಚಮಚ ಜೀರಿಗೆ ಹಾಕೋಣ. ಇದೇನದ ಒಂದು ದೊಡ್ಡ ಚಮಚದಲ್ಲಿ ನಾನು ಉದ್ದಿನ ಕಾಳು ಹಾಕೊಳಕತ್ತೀನಿ. ಈಗ ಇದಕ್ಕೆ ಹಿಂಗೆ ಹಾಕೋಣ. ಇಲ್ಲಿ ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಸಾಸಿವೆ ಎಲ್ಲ ಸಿಡ್ದದ. ಈಗೇನದ ಇಲ್ಲೇ ಹೆಚ್ಚಿಟ್ಕೊಂಡಿದ್ವಲ್ಲ ಇದು ಬೀನ್ಸ್ನ, ಇವನ್ನ ಹಾಕೋಣ. ಇಲ್ಲೇ ಬೀನ್ಸ್ ಹಾಕೊಂಡ್ಮೇಲೆ ಒಮ್ಮೆ ಕೈ ಆಡ್ಸ್ಕೊಳ್ಳೋಣ ಎಲ್ಲಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ನೋಡ್ರಿ, 2 ಹೆಸರು ಕರಿಬೇವು ಏನದ ಇದಕ್ಕೆ ಹಾಕೋಣ. ಈಗ 1 ಚಮಚದಷ್ಟು ಖಾರ ಪುಡಿ ಹಾಕ್ಲಿಕತ್ತೀನಿ. ಇಲ್ಲಿ 1 ಚಮಚದಷ್ಟು ಮಸಾಲೆ ಪುಡಿ ಹಾಕ್ಲಿಕತ್ತೀನಿ. ಅಂದ್ರೆ ಮನೆಯೊಳಗೆ ಮಾಡಿರ್ತೀವಲ್ಲ ಹುಳಿ ಪುಡಿ, ಅದನ್ನ ಹಾಕ್ಲಿಕತ್ತೀನಿ. 1 ಚಮಚದಷ್ಟು ಹುರಿದ ಶೇಂಗಾ ಪುಡಿ ಹಾಕ್ಲಿಕತ್ತೀನಿ. ಇದೇನದ ಟೇಸ್ಟ್ಗೆ ಒಂದೆರಡು ಸಣ್ಣ ತುಂಡಷ್ಟು ಬೆಲ್ಲ ಹಾಕೊಳಕತ್ತೀನಿ. ಇದನ್ನೆಲ್ಲ ಏನದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾ ಇಲ್ಲಿ ಅರ್ಧ ಗ್ಲಾಸ್ನಷ್ಟು ನೀರು ಹಾಕೋತೀನಿ. ಭಾಳ ಹಾಕೋಬಾರ್ದು ನೀರು, ಅಗದಿ ಸೀಟಿ ಆಗೋ ಪೂರ್ತೇಕ ಏನದ ನೀರು ಹಾಕೋಬೇಕಾಗ್ತದೆ. ಅಂದ್ರೆ ನಿಮಗೆ ಪಲ್ಯ ಏನದ ಉದುರುದ್ರಾಗಿ ಚಲೋ ಬರ್ತದ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕೊಳಕತ್ತೀನಿ. ಇದನ್ನ ಇನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಎಲ್ಲ ಚಲೋತ್ನಂಗೆ ನಾ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದೇನದ ಮುಚ್ಚಳ ಮುಚ್ಚಿ ಸಣ್ಣ ಉರಿ ಒಳಗ ಒಂದ್ ಸೀಟಿ ಮಾಡ್ಕೊಂಡ್ರೆ ಸಾಕಾಗ್ತದೆ. ಅಗದಿ ಸಣ್ಣ ಉರಿ ಇರ್ಬೇಕು, ಅಂದ್ರೆ ಚಲೋತ್ನಂಗೆ ಬೆಂದನು ಬೇಯ್ತಾವು ಬೀನ್ಸ್ ಮತ್ತೆ ಪಲ್ಯ ರುಚಿ ಆಗ್ತದೆ. ಹಿಂಗಾಗಿ ಸಣ್ಣ ಉರಿ ಒಳಗ ಒಂದ್ ಸೀಟಿ ಮಾಡ್ಕೋಬೇಕಾಗ್ತದೆ ಇದನ್ನ. ಇದು ನೋಡ್ರಿ, ಒಂದ್ ಸೀಟಿ ಆಗ್ಯದ, ಪ್ರೆಷರ್ ಇಳ್ದದ. ಈಗ ತೆಗೆದ್ ನೋಡೋಣ ಇದನ್ನ.
ನೋಡ್ರಿ ಎಷ್ಟು ಚಲೋ ಬಂದದ ಪಲ್ಯ. ಇದನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ ಎಷ್ಟು ಚಲೋ ಆಗ್ಯದ ಪಲ್ಯ. ಒಂದೇ ಸೀಟಿ ಮಾಡ್ಕೊಂಡ್ರೆ ಕರೆಕ್ಟ್ ಬೇಯ್ತದ. ಸಣ್ಣ ಉರಿ ಒಳಗೆ ಮಾಡ್ಕೋಬೇಕು, ಅಂದ್ರೆ ಬೇಯ್ತದ, ಮತ್ತೇನದ ಉದುರುದ್ರಾಗಿ ಚಲೋ ಬರ್ತದ. ಸ್ವಲ್ಪ ಹೆರ್ದದ್ದು ಹಸಿ ಕೊಬ್ಬರಿನ ಹಾಕೋಣ ಇದಕ್ಕೆ. ಇಲ್ಲಿ ಕೊತ್ತಂಬರಿ ಹಾಕೋಣ. ಒಂದು ಅರ್ಧ ಹೋಳಿನದ ನಿಂಬೆ ಹಣ್ಣು ಹಿಂಡ್ಕೋಣ. ನೋಡ್ರಿ, ಅರ್ಧ ಹೋಳು ನಿಂಬೆ ಹಣ್ಣು ಹಿಂಡ್ಕೊಂಡಿನಿ.
ನೋಡಿದ್ರಲ್ಲ, ಅಗದಿ ಸರಳವಾಗಿ ಕುಕ್ಕರ್ನೊಳಗೆ ಬೀನ್ಸ್ ಪಲ್ಯ ಮಾಡ್ಕೊಳ್ಳೋದು. ಈ ಹಬ್ಬ ಹುಣ್ಣಿಯೊಳಗೆ ದೇವ್ರ ನೈವೇದ್ಯಕ್ಕೆ ಏನದ ಭಾಳ ಚಲೋ ಆಗ್ತದೆ. ಮತ್ತು ಚಪಾತಿ, ಭಕ್ರಿ, ಅನ್ನ ಸಾರಿನ ಜೊತೆನೂ ಭಾಳ ರುಚಿ ಇರ್ತದೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡೇನಿ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೇ ಟ್ರೈ ಮಾಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.